ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣನ ಮರಣವನ್ನು ಕೇಳಿ ರಾವಣನು ವಿಲಪಿಸಿದುದು ಎಂಬ ಅರವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಮಹಾತ್ಮನಾದ ರಾಮನಿಂದ ಕುಂಭಕರ್ಣನು ಹತನಾದುದನ್ನು ನೋಡಿ ಕೆಲವು ರಾಕ್ಷಸರು ಆಗಲೇ ಹೋಗಿ ರಾಕ್ಷಸ ಪ್ರಭುವಾದ ರಾವಣನಿಗೆ ಈ ಸಂಗತಿಯನ್ನು ತಿಳಿಸಿದರು. ಮಹಾಪ್ರಭು, ಮೃತ್ಯು ಸಮಾನನಾದ ನಿನ್ನ ತಮ್ಮನು ಇಲ್ಲಿಂದ ಹೋದೊಡನೆ ಅನೇಕ ವಾನರ ಸೈನ್ಯವನ್ನೋಡಿಸಿ ಅನೇಕ ವಾನರನ್ನು ಹಿಡಿದು ಭಕ್ಷಿಸಿ ಕೊನೆಗೆ ಮೃತ್ಯುವಿನ ಕೈಗೆ ಸಿಕ್ಕಿಬಿಟ್ಟನು. ಅಂದರೆ ಮೃತ್ಯು ಕರ್ಮ ರೂಪವಾದ ಮರಣಕ್ಕೆ ಸಿಕ್ಕಿದನು. ಪರ್ವತಾಕಾರದಿಂದಿದ್ದ ಆ ನಿನ್ನ ತಮ್ಮನು ಮುಹೂರ್ತ ಕಾಲದವರೆಗೆ ಬಹಳವಾಗಿ ತನ್ನ ಪ್ರತಾಪವನ್ನು ತೋರಿಸುತ್ತಿದ್ದು ಕೊನೆಗೆ ರಾಮನ ವೀರ್ಯದಿಂದ ನಿಗ್ರಹಿಸಲ್ಪಟ್ಟನು. ರಾಮನು ತನ್ನ ತೋಳುಗಳಿಂದ ಅವನ ಕೊರಳು, ಕೈ, ಕಾಲು ಮುಂತಾದ ಅವಯವಗಳನ್ನೆಲ್ಲ ಕ್ರಮವಾಗಿ ಕತ್ತರಿಸಿಬಿಟ್ಟನು. ಆ ಕುಂಭಕರ್ಣನ ಅಂಗಾಂಗಗಳಲ್ಲಿಯೂ ವಿಶೇಷವಾಗಿ ರಕ್ತವು ಕಾರುತ್ತಿತ್ತು. ರಾಮ ಬಾಣಗಳಿಂದ ಪೀಡಿತನಾದ ನಿನ್ನ ತಮ್ಮನು ಕಾಡುಗಿಚ್ಚಿನಿಂದ ದಟ್ಟವಾದ ಮರದಂತೆ ಒಂದೇ ಪಿಂಡವಾಗಿ ಕೆಳಗೆ ಬಿದ್ದನು. ವಿಕೃತಾಕಾರವುಳ್ಳ ಅವನ ಮುಂಡವು ಕೆಳಗೆ ಬೀಳುವಾಗ ಅದರಲ್ಲಿ ಅರ್ಧ ಭಾಗವು ಸಮುದ್ರದೊಳಗೆ ಚಾಚಿತು. ಮೇಲಿನ ಇನ್ನರ್ಧ ಭಾಗವು ನಮ್ಮ ಲಂಕೆಯ ಬಾಗಿಲನ್ನು ಮುಚ್ಚುವಂತೆ ಇತ್ತಲಾಗಿ ಬಿದ್ದಿತು. ಹೀಗೆ ನಿನ್ನ ತಮ್ಮನಾದ ಕುಂಭಕರ್ಣನು ಆ ರಾಮನ ವೀರ್ಯದಿಂದ ಹತನಾದನು ಎಂದರು. ಕುಂಭಕರ್ಣನು ಯುದ್ಧದಲ್ಲಿ ಹತನಾದನೆಂಬ ವೃತ್ತಾಂತವನ್ನು ಕೇಳಿದೊಡನೆ ರಾವಣನು ವ್ಯಸನದಿಂದ ಬೆಂದು ಮೂರ್ಛಿತನಾಗಿ ಕೆಳಗೆ ಬಿದ್ದನು. ತಮ್ಮ ಚಿಕ್ಕನು ಹತನಾದನೆಂಬ ವೃತ್ತಾಂತವನ್ನು ಕೇಳಿ ದೇವಾಂತಕ ನರಾಂತಕರು ತ್ರಿಶಿರಸ್ಸು ಅತಿಕಾಯನು ಶೋಕ ಪೀಡಿತರಾಗಿ ರೋದನವನ್ನು ಮಾಡುತ್ತಿದ್ದರು. ತಮಗೆ ಒಡಹುಟ್ಟಿದವನಾದ ಕುಂಭಕರ್ಣನು ರಾಮನಿಂದ ಹತನಾದುದನ್ನು ಕೇಳಿ ಮಹೋದರ ಮಹಾಪಾರ್ಶ್ವರೆಂಬುವರು ಬಹಳ ದುಃಖಿತರಾದರು. ಮೂರ್ಛೆ ಬಿದ್ದಿದ್ದ ರಾವಣನು ಕ್ಷಣಕಾಲದ ಮೇಲೆ ಮೆಲ್ಲಗೆ ಚೇತರಿಸಿಕೊಂಡು ಕುಂಭಕರ್ಣನ ಮರಣಕ್ಕಾಗಿ ದುಃಖಿಸುತ್ತಾ ರೋದಿಸುವುದಕ್ಕೆ ತೊಡಗಿದನು. ಆ ವೀರನೇ, ಆ ಶತ್ರು ಸಂಹಾರನೇ, ನೀನು ಮಹಾಬಲನೆನಿಸಿಕೊಂಡವನಲ್ಲವೇ? ನೀನು ನನ್ನನ್ನು ಬಿಟ್ಟು ದೈವಗತಿಗೀಡಾಗಿ ಯಮಲೋಕಕ್ಕೆ ಹೋದೆಯಾ? ಹಾ ವತ್ಸ, ನೀನು ನನಗೂ ನಿನ್ನ ಇತರ ಬಂಧುಗಳಿಗೂ ಈಗ ಶಲ್ಯದಂತೆ ಪೀಡಿಸುತ್ತಿರುವ ದುಃಖವನ್ನು ನೀಗಿಸದೆ ಮುಹೂರ್ತ ಕಾಲದವರೆಗೆ ಮಾತ್ರ ಶತ್ರು ಸೈನ್ಯದಲ್ಲಿ ನಿನ್ನ ಪ್ರತಾಪವನ್ನು ತೋರಿಸಿ ನಮ್ಮನ್ನು ಬಿಟ್ಟು ಹೋದೆಯ.
ನಾನು ಇದುವರೆಗೆ ಯಾವುದರ ಬಲವನ್ನು, ಯಾರ ಬಲವನ್ನು ನಂಬಿ ದೇವಾಸುರರಿಗೂ ಭಯಪಡದಿದ್ದೆನು, ಅಂತಹ ಬಲದ ಭುಜವೇ, ಅಂದರೆ ನನಗೆ ಬಲದ ಭುಜದಂತಿದ್ದ ನೀನೇ ಬಿದ್ದು ಹೋದ ಮೇಲೆ ನಾನು ಬದುಕಿದ್ದರೂ ಇಲ್ಲದಂತೆಯೇ ಆದೆನು. ಆಹಾ, ಇದೇನು? ದೇವದಾನವರ ಕೊಬ್ಬನ್ನಡಗಿಸಿ ಕಾಲಾಗ್ನಿ ರುದ್ರರಿಗೆಣೆಯಾದ ಅಂತಹ ಮಹಾವೀರನಾದ ನಿನಗೂ ಕೂಡ ಯುದ್ಧದಲ್ಲಿ ಕೇವಲ ಮನುಷ್ಯ ಮಾತ್ರನಾದ ರಾಮನೊಬ್ಬನಿಂದ ವಧವೆಂದರೇನು? ಯಾವ ನಿನಗೆ ವಜ್ರಾಯುಧ ಪ್ರಹಾರವೂ ಕೂಡ ಕ್ಷಣ ಮಾತ್ರವಾದರೂ ವ್ಯಸನವನ್ನು ಉಂಟು ಮಾಡಲಾರದು. ಅಂತಹ ನೀನು ಆ ರಾಮಬಾಣದಿಂದ ಪೀಡಿತನಾಗಿ ನೆಲದಲ್ಲಿ ಮಲಗುವುದೆಂದರೇನು? ಅಯ್ಯೋ, ಆಗಲೇ ಆಕಾಶದಲ್ಲಿ ದೇವತೆಗಳೆಲ್ಲರೂ ಮಹರ್ಷ ದೇವರ್ಷಿಗಳೊಡನೆ ಗುಂಪು ಸೇರಿ ನೀನು ಯುದ್ಧದಲ್ಲಿ ಹತನಾದುದನ್ನು ನೋಡಿ ಸಂತೋಷದಿಂದ ಸಿಂಹನಾದ ಮಾಡುತ್ತಿರುವರು. ಇನ್ನು ನಮ್ಮ ಶತ್ರುಗಳಾದ ಈ ವಾನರರನ್ನು ಕೇಳಬೇಕೇ? ಅವರು ನಿನ್ನ ಮರಣದಿಂದ ಹರ್ಷಿತರಾಗಿ ಇದೇ ತಮಗೆ ಸಿಕ್ಕ ಅವಕಾಶವೆಂದು ತಿಳಿದು ನಮ್ಮ ದುರ್ಗಗಳನ್ನು, ಲಂಕಾ ದ್ವಾರಗಳನ್ನು ಸುತ್ತಲೂ ಆಕ್ರಮಿಸಿ ಬಿಡುವುದರಲ್ಲಿ ಸಂದೇಹವಿಲ್ಲ. ಅಥವಾ ಇನ್ನು ನನಗೆ ಈ ಲಂಕಾ ರಾಜ್ಯದಿಂದೇನು? ಇನ್ನು ನನಗೆ ಆ ಸೀತೆಯಿಂದಾದರೂ ಕೆಲಸವೇನು? ನನಗೆ ಪ್ರಿಯ ಸಹೋದರನಾದ ಆ ಕುಂಭಕರ್ಣನೇ ಕೈತಪ್ಪಿ ಹೋದ ಮೇಲೆ ನನ್ನ ಜೀವದ ಮೇಲೆಯೇ ನನಗೆ ಆಸೆಯಿಲ್ಲ. ಇನ್ನಾದರೂ ನಾನು ನನ್ನ ಜೀವದ ತಮ್ಮನನ್ನು ಕೊಂದು ಆ ರಾಮನನ್ನು ಅದೇ ಯುದ್ಧದಲ್ಲಿ ಕೊಲ್ಲದಿದ್ದ ಪಕ್ಷದಲ್ಲಿ ಈ ವ್ಯರ್ಥವಾದ ಬದುಕಿಗಿಂತಲೂ ನನಗೆ ಮರಣವೇ ಮೇಲು. ನನ್ನ ತಮ್ಮನನ್ನು ಬಿಟ್ಟು ನಾನು ಕ್ಷಣ ಮಾತ್ರವೂ ಬದುಕಿರಲಾರೆನು. ಈಗಲೇ ನಾನು ನನ್ನ ತಮ್ಮನಿರುವ ಕಡೆಗೆ ಹೊರಡುವೆನು. ಆ ಕಷ್ಟವೇ! ಪೂರ್ವದಲ್ಲಿ ನಾನು ದೇವತೆಗಳಿಗೆ ಎಷ್ಟೆಷ್ಟೋ ವಿಧದಿಂದ ಅಪಕಾರವನ್ನು ಮಾಡಿರುವೆನು. ಈಗ ಅವರೆಲ್ಲರೂ ನನ್ನನ್ನು ನೋಡಿ ಹೀಗಳೆಯದೆ ಬಿಡುವರೆ? ಆ ವತ್ಸ ಕುಂಭಕರ್ಣ, ನೀನು ಸತ್ತ ಮೇಲೆ ಇನ್ನು ನನ್ನ ಗತಿಯೇನು? ಇನ್ನು ಮೇಲೆ ನಾನು ಇಂದ್ರನನ್ನು ಜಯಿಸುವ ಬಗೆಯೇನು? ಮಹಾತ್ಮನಾದ ಆ ವಿಭೀಷಣನು ನನಗೆ ಹಿತವನ್ನು ಕೋರಿ ಹೇಳಿದ ಮಾತು ಈಗ ಯಥಾರ್ಥವಾಯಿತು. ಅಜ್ಞಾನದಿಂದ ನಾನು ಮೊದಲು ಅವನ ಮಾತನ್ನು ಕೇಳದೆ ಹೋದೆನು. ಆಗ ಪ್ರಹಸ್ತನು, ಈಗ ಕುಂಭಕರ್ಣನು ಹತನಾದಂದಿನಿಂದ ಆ ವಿಭೀಷಣನ ಹಿತವಾದವನ್ನು ನೆನೆಸಿಕೊಂಡ ಹಾಗೆಲ್ಲ ನನಗೆ ನಾನೇ ನಾಚುತ್ತಿರುವೆನು. ಆಹಾ, ಧರ್ಮಾತ್ಮನಾಗಿಯೂ ಶ್ರೀಮಂತನಾಗಿಯೂ ಇರುವ ಆ ವಿಭೀಷಣನನ್ನು ನಾನು ನಿಷ್ಕಾರಣವಾಗಿ ನಿರಾಕರಿಸಿ ಹೊರಡಿಸಿಬಿಟ್ಟೆನಲ್ಲವೇ? ಆ ಪಾಪದ ಫಲವೇ ಈಗ ನನಗೆ ಹೀಗೆ ದುಃಖಕರವಾಗಿ ಪರಿಣಮಿಸಿರುವುದು ಎಂದು ಪಶ್ಚಾತ್ತಾಪಪಟ್ಟು ಕೊರಗುತ್ತಿದ್ದನು. ಹೀಗೆ ರಾವಣನು ಕುಂಭಕರ್ಣನ ಮರಣವನ್ನು ಕೇಳಿ ಬಹಳ ದುಃಖಾಕುಲವಾದ ಮನಸ್ಸುಳ್ಳವನಾಗಿ ತನ್ನ ಸಹೋದರನನ್ನು ಕುರಿತು ದೈನ್ಯದಿಂದ ವಿಲಪಿಸುತ್ತಾ ಆ ದುಃಖವನ್ನು ಸಹಿಸಲಾರದೆ ಆಗಾಗ ಮೂರ್ಛೆ ಬೀಳುತ್ತಿದ್ದನು. ಇಲ್ಲಿಗೆ ಅರವತ್ತೆಂಟನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.